ಬದುಕನ್ನ ಕಂಡುಕೊಟ್ಟಂತ ತೋಳಪ್ಪ ಅವರು ನಿಜಕ್ಕೂ ಹಿರಿಯರು, ಹಿರಿಯ ಕಲಾವಿದರು. ಅವರ ಒಂದೊಂದು ಮಾತಿನಲ್ಲಿ ಇವತ್ತು ಅದೆಷ್ಟೋ ಮಕ್ಕಳನ್ನ ನೋಡಿದಾಗ, ಅದೆಷ್ಟೋ ಕುಟುಂಬಗಳನ್ನ ನೋಡಿದಾಗ ಬಹಳ ಬೇಸರ ಅನ್ಸುತ್ತೆ, ನೋವಾಗುತ್ತೆ. 10 ತಿಂಗಳಲ್ಲಿ, ಕೇವಲ 10 ತಿಂಗಳಲ್ಲಿ ಬರೋಬ್ಬರಿ 57,000 ಹೆಣ್ಮಕ್ಳು, ಕಂದ ಮಗಳು ಬಾಲ ಗರ್ಭಿಣಿಯರಾಗ್ತಾರೆ. ಬಾಲ ಗರ್ಭಿಣಿಯರಾಗ್ತಾರೆ ಅಂದ್ರೆ 10 ತಿಂಗಳಲ್ಲಿ 57,000 ಜನ ಮಕ್ಕಳು ಗರ್ಭಿಣಿಯರಾಗ್ತಾರೆ. ಮದುವೆ ಆಗಿಲ್ಲ, ಓದೋ ಮಕ್ಕಳು ಗರ್ಭಿಣಿಯರಾಗ್ತಿದ್ದಾರೆ ಅಂದ್ರೆ ಯಾವ ಕಡೆ ಸಾಗ್ತಾ ಇದೆ ನಮ್ಮ ಮನಸ್ಥಿತಿ ಅಂತ ನಮಗೆ ನಾವೇ ಅವಲೋಕನ ಮಾಡಿಕೊಳ್ಬೇಕಾಗಿದೆ. ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂದ್ರೆ ಈ ಜವಾಬ್ದಾರಿ ತಂದೆ ತಾಯಿಗಳು ಕೂಡ ಹಾಕ್ತಾರೆ. ತಂದೆ ತಾಯಿಗಳು ಒಬ್ಬರಲ್ಲ, ಸಮಾಜ ಕೂಡ ಹಾಕ್ತಾ ಇದೆ. ಅದಕ್ಕೆ ನಾನು ಎಷ್ಟೋ ಸಲ ಕಾರ್ಯಕ್ರಮಗಳು ಹೇಳ್ತಾ ಇರ್ತೀನಿ, ತಂದೆ ತಾಯಿಗಳಾದಂತವರು ಮಕ್ಕಳಿಗೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಡಿ, ತಮ್ಮ ಹರಿದಿರುವಂತ ಲಂಗಗಳನ್ನ ಮಕ್ಕಳಿಗೆ ತೋರಿಸಿ, ಹರಿದಿರುವಂತ ನಿಕ್ಕರ್ಗಳನ್ನ ತಮ್ಮ ಮಕ್ಕಳಿಗೆ ತೋರಿಸಿ. ತಾವು ದುಡ್ಕೊಂಡು ಬರ್ತೀರಲ್ಲ, ಕೂಲಿ ಮಾಡಿ ಕಳೆ ತೆಗೆದು ಮನೆಗೆ ಬರಬೇಕಾದಾಗ ಕೈಯೆಲ್ಲ ಬೊಬ್ಬೆಗಳನ್ನ ಮಾಡ್ಕೊಂಡು ಬರುವಂತ ನನ್ನ ತಾಯಂದ್ರಲ್ಲಿ ಕೂತ್ಕೊಂಡಿದ್ದೀರಲ್ಲ, ನಿಮ್ ಕೈಗಳನ್ನ ಮಕ್ಕಳಿಗೆ ತೋರಿಸಿ ಎಷ್ಟು ಕಷ್ಟ ಬಿದ್ದು ಬರ್ತಾ ಇದ್ದೀನಿ ಅಂತ. ಅವತ್ತು ಮಕ್ಕಳಿಗೆ ಗೊತ್ತಾಗುತ್ತೆ, ನಮ್ಮಪ್ಪ ಅಮ್ಮ ಎಷ್ಟು ಕಷ್ಟ ಬೀಳ್ತಿದ್ದಾರೆ, ನಾನು ದಾರಿ ತಪ್ಪಬಾರ್ದು ಅಂತ. ಅದೆಲ್ಲ ಕೂಡ ತಂದೆ ತಾಯಿಗಳ ಕೈಯಲ್ಲಿದೆ, ತಂದೆ ತಾಯಿಗಳ ಮನಸ್ಸುಗಳಲ್ಲಿದೆ. ಕಾಲ ಕೆಟ್ಟೋಗಿಲ್ಲ, ನಮ್ಮ ತಲೆ ಕೆಟ್ಟೋಗಿದೆ ಅಂತ.